Hello friends, welcome to RV tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆದ ಮುದ್ದಾದ ಕ್ರೋಶ ಕುಚ್ಚನ್ನು ಹಾಕಿ ತೋರಿಸ್ತಿದ್ದೀನಿ. ಇದನ್ನು ಒಂದು ಗಂಟೆಯಲ್ಲಿ ಮುಗಿಸ್ಬೋದು. ಒಂದು ಗಂಟೆಯಲ್ಲಿ ಮುಗಿಸುವಂಥ ಈ ಡಿಸೈನ್ಗೆ ನಾನು ಚಾರ್ಜ್ ಮಾಡುವುದು ಎಷ್ಟು ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ತುಂಬಾ ಚೆನ್ನಾಗಿದೆ. ಈಗ ನಾವು ಇದಕ್ಕೆ ಸೀರೆಗೆ ನಾವು ಇದಕ್ಕೆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಎರಡು ಲಾಕನ್ನು ಅಂದರೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಅದಾದ ನಂತರ 5 ಚೈನನ್ನು ಹಾಕ್ಕೋಬೇಕು. 5 ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳುವಂಥದ್ದು. ಲಾಕ್ ಮಾಡ್ಕೊಂಡು ಆದ ನಂತರ ನಾವು ಪುನಃ ಏನು ಕಂಬಗಳನ್ನ ಹಾಕಬೇಕು ಈಗ ಮುಂದಿನ ಭಾಗದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದನ್ನು ನೋಡಿ ಆದಷ್ಟು ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಗಂಟೆ ಒಳಗೆ ಹಾಕುವಂತಹ ಡಿಸೈನ್ ಆಗಿರೋದ್ರಿಂದ ತುಂಬ ಬೇಗನೂ ಮುಗಿಯುತ್ತೆ, ನಿಮಗೆ ಟೈಮ್ ಸೇವ್ ಆಗುತ್ತೆ, ಪ್ರತಿಯೊಂದಕ್ಕೂ ಒಳ್ಳೆಯದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ.
ಲಾಕನ್ನು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಎರಡು ಲಾಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ, ಗ್ಯಾಪು ಆರ್ಚ್ಗೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನು ಹಾಕ್ಕೊಂಡಿರುವಂಥದ್ದು. ನೋಡಿ, ಇದು ತೆಗೆದಾಗ ಬಿಟ್ಬಿಡಬೇಕು, ಆಯ್ತಲ್ವಾ? ಈಗ ದಾರನ ಮೇಲೆಳೆದು ನೋಡಿ, ಬೀಡು ಯಾವ ರೀತಿ ಬೀಡನ್ನು ಹಾಕ್ತಿದ್ದೀನಿ ಅಂದರೆ ಇದೇ ಬೀಡು ಅಂತಲ್ಲ, ಲಾಂಗ್ ಆಗಿರೋ ಬೀಡು ಯಾವುದಾದ್ರೂ ನಡೆಯುತ್ತೆ. ನಿಮ್ಗೆ ಯಾವುದು ಡಿಸೈನ್ ಸೆಲೆಕ್ಟ್ ಆಗುತ್ತೆ ನೋಡಿ, ಆ ಬೀಡನ್ನು ಹಾಕ್ಕೋಬೋದು. ಕಾಣ್ತಿದೆಯಾ? ಆ ಬೀಡನ್ನು ಇದಕ್ಕೆ ಹಾಕಿ ನೋಡಿ. ಇದಕ್ಕೆ ಈಗ ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕನ್ನು ಮಾಡಿಕೊಂಡು ಬೀಡ್ ಲಾಕ್ ಆದಮೇಲೆ ಏನು ಮಾಡಬೇಕು ನೋಡಿ, ಅದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ವಿ ಶೇಪಲ್ಲಿ ನೋಡಿ, ಈ ರೀತಿ ವಿ ಶೇಪಲ್ಲಿ ಅದನ್ನು ಒಂದು ಕಂಬನ ಮಾಡ್ಕೋಬೇಕು. ನಾನು ಇಲ್ಲಿ ಡಬಲ್ ಕ್ರೋಶನ ಮಾಡ್ತಿದ್ದೀನಿ ನೋಡಿ. ಡಬಲ್ ಕ್ರೋಶ ಒಂದು ಎರಡರಲ್ಲಿ ಒಂದು ಮತ್ತು ಇನ್ನೆರಡರಲ್ಲಿ ಒಂದನ್ನು ಮಾಡ್ಕೋತಿದ್ದೀನಿ ಅಲ್ವಾ. ಇದಾದ ನಂತರ ಮೂರು ಚೈನನ್ನು ಹಾಕ್ಕೋಬೇಕು. 1 2 3 ಮೂರು ಚೈನನ್ನು ಹಾಕಿದ ಮೇಲೆ ದಾರನ ಮೇಲೆತ್ತಿ ನೋಡಿ, ಒಂದು ಬೀಡು ರೌಂಡ್ ಬೀಡು ಒಂದನ್ನು ಹಾಕ್ತಿದ್ದೀನಿ ನಾನು. ನೋಡಿ, ಈ ರೀತಿ ಒಂದನ್ನು ಹಾಕಿ ಇದನ್ನು ನೋಡಿ, ಈಗ ಸೂಜಿ ಮೇಲೆ ದಾರನ ತೆಗೆದು ನಾವು ಇಲ್ಲಿ ಕಂಬ ಹಾಕಿದ್ವಿ ನೋಡಿ, ಅದರೊಳಗಡೆಯಿಂದ ಕಂಬನ ಹಾಕ್ಕೊಂಡು ಹೋಗುವಂಥದ್ದು. ನೋಡಿ, ಎರಡರಲ್ಲೊಂದು ಮತ್ತು ಇನ್ನೆರಡರಲ್ಲೊಂದು ಕಂಬ ಕಂಬಕ್ಕೂ ಬೀಡನ್ನು ಹಾಕ್ಬೋದು. ಜಾಸ್ತಿ ಹೆವಿ ಆಗುತ್ತೆ ಅಂತೇಳಿ ನಾನು ಇದು ಮಾಡ್ತಿದ್ದೀನಿ. ಈಗ ನಾವು ಇದ್ರ ತುಂಬ ಎಷ್ಟು ಕಂಬ ಬರುತ್ತೆ ನೋಡಿಕೊಂಡು ಹಾಕೋಬೇಕು. ಅದಾದ ನಂತರ ನಾವಿಲ್ಲಿ ಎಷ್ಟು ಕಂಬನ ಹಾಕಿದ್ದೀವಿ ಅಷ್ಟು ಕಂಬನ ನಾವು ಇನ್ನು ಮುಂದಿನ ಆರ್ಚ್ಗಳನ್ನು ಮಾಡ್ತೀವಿ ನೋಡಿ, ಆ ಆರ್ಚ್ಗಳಲ್ಲಿ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಈ ರೀತಿ ಇದು ಮೂರನೇ ಕಂಬ, 2 3. ಮತ್ತು ಸೂಜಿ ಮೇಲೆ ದಾರ ತಗೊಳ್ಳೋದು. ಒಂದು 9 ಕಂಬ ಇಡಿಸ್ಬೋದು ಅಂತ ಅಂದ್ಕೊತೀನಿ. ಇದು ಮೂರನೇ ಕಂಬ, 4 4 4, ಇದು 5 ಕಾಣಿಸ್ತಿದೆಯಾ ನೋಡಿ. ಎರಡರಲ್ಲೊಂದು ಎರಡರಲ್ಲೊಂದು 5 ನೋಡಿ. ಈ ರೀತಿ ಕಂಬದೊಳಗಿಂದ ದಾರನ ತಂದು 6 6 ದಾರನ ಎಡಗೈಲಿರುವಂಥ ದಾರನ ನೀಟಾಗಿ ಫಿಟ್ಟಾಗಿ ಇಟ್ಕೋಬೇಕು. 6, ಇದು 7, ಪುನಃ ನೋಡಿ 7 ಆದ ನಂತರ 8 8. ಈ ಕಂಬ ಹಾಕಿದ್ರೆ 9 ಆಗುತ್ತೆ. 9 10 ಅದು ಫುಲ್ಲು ಫಿಟ್ ಆಗೋವರೆಗೂ ಹಾಕ್ಕೊಳ್ಳಿ. ಅದಾದ ನಂತರ ಎಷ್ಟು ಕಂಬನ ನಾವು ಹಾಕಿದ್ದೀವಲ್ಲ ನೋಡಿ, ಈಗ ಅದಾಯ್ತಲ್ವ, ಸಾಕಾಗತ್ತೆ 9 ಕಂಬ. ಈಗ ಅದೆಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ, ಈ ರೀತಿ ಬರುತ್ತೆ ಆರ್ಚು, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಲಾಕ್ ಆದ ನಂತರ ಲಾಕ್ ಆಯಿತು. ಲಾಕ್ ಆದಮೇಲೆ ಇನ್ನೊಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡಿಕೊಂಡು ನೋಡಿ, ಇನ್ನೊಂದು ಲಾಕ್ ಮಾಡಿಕೊಂಡು ಈಗ ಸೂಜಿ ಮೇಲೆ ದಾರನೇ ಎತ್ಕೊಂಡು ಈ ಲಾಂಗ್ ಬೀಡ್ ಏನಿದೆಯಲ್ಲ ಲಾಂಗ್ ಬೀಡ್ ಹಾಕೊಳ್ಳೋಣ. ನೀವು ಒಂದು ಆರ್ಚ್ಗೆ ಒಂದು ಕುಚ್ಚನ್ನು ಸುಧಾ ಹಾಕೋಬೋದು. ನಾನು 2 ಆರ್ಚ್ಗೆ ಒಂದು ಸತಿ ಕುಚ್ಚನ್ನು ಹಾಕ್ತಿದ್ದೀನಿ, ತುಂಬ ಹತ್ತತ್ರ ಆಗುತ್ತೆ ಅಂತೇಳಿ. ಈಗ ಬೀಡ್ ಲಾಕನ್ನು ಮಾಡಿಕೊಂಡೆ ನೋಡಿ, ಬೀಡ್ ಲಾಕ್ ಮಾಡಿಕೊಂಡೆ. ಈಗ ಸೂಜಿ ಮೇಲೆ ದಾರನ ತಂದು ಇಲ್ಲಿ ವಿ ಶೇಪಲ್ಲಿ ನೋಡಿ ಈ ರೀತಿ ಸೂಜಿ ಮೇಲೆ ದಾರನ ತಗೋಬೇಕು. ತಗೊಂಡಿದ್ದಾದ ನಂತರ ನಾವು ಇಲ್ಲಿ ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ಚುಚ್ಚಿ ದಾರನ ತಂದು ಇಲ್ಲಿ ಒಂದು ಕಂಬನ ಮಾಡ್ಕೊಳ್ಳೋಣ. ಹೈಟಾಗೆ ಕಂಬನ ಮಾಡ್ಕೊಳ್ಳಿ, ಲೆಂತಿಯಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಾದ ನಂತರ 3 ಕಂಬನ 3 ಚೈನನ್ನು ಹಾಕಬೇಕು. ಸಾರಿ, 1 2 3 ಚೈನ್ ಹಾಕಿದ್ವಿ ಅಲ್ವಾ. ಹಾಕಿದ ನಂತರ ಈಗ ಇಲ್ಲಿ ಒಂದು ಬೀಡನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಬೀಡನ್ನು ಹಾಕ್ಕೋಬೇಕು. ಈ ಬೀಡನ್ನು ಹಾಕೊಂಡಾದ ನಂತರ ಇಲ್ಲಿಗೆ ಸೂಜಿ ಮೇಲೆ ದಾರ ತಂದು ಇಲ್ಲಿ ಏನು ಕಂಬ ಮಾಡಿದ್ದೀವಲ್ಲ, ಕಾಣಿಸ್ತಿದೆಯಾ ನೋಡಿ, ಕಂಬ ಮಾಡಿದ್ದೀವಲ್ಲ, ಆ ಕಂಬಕ್ಕೆ ನೋಡಿ ಈ ರೀತಿ ಆ ಕಂಬಕ್ಕೆ ನಾವು ಕಂಬಗಳನ್ನು ಹಾಕೊಂಡು ಹೋಗೋದು. ಎರಡರಲ್ಲೊಂದು ಎರಡರಲ್ಲೊಂದು. ಪುನಃ ಸೂಜಿ ಮೇಲೆ ದಾರ. ಒಟ್ಟು ನಾವು 3 ಚೈನನ್ನು ಒಂದು ಕಂಬವಾಗಿ ಕನ್ಸಿಡರ್ ಮಾಡಿದ್ರೆ ಅಲ್ಲಿಗೆ 10 ಕಂಬ ಆಗತ್ತೆ. 2 ಎರಡರಲ್ಲೊಂದು ಎರಡರಲ್ಲೊಂದು ತುಂಬಾ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಬೇಗನೆ ಹಾಕ್ಬೋದು. ಮೂರನೇ ಕಂಬ, ಈಗ ಇದು 4. ನೋಡಿ 4, ಸೂಜಿ ಮೇಲೆ ದಾರ, ಅದರ ಎರಡರಲ್ಲೊಂದು ಎರಡರಲ್ಲೊಂದು, ಐದು ಕಂಬ ಆಯಿತು. ಐದಾದ ನಂತರ ಇದು ಆರನೇ ಕಂಬ, 6, 7, 8, 9. 9ಕ್ಕೆ ಫುಲ್ ಫಿಟ್ ಆಗತ್ತೆ, ಸಾಕಾಗತ್ತೆ. ಫಸ್ಟು ಸ್ಟಾರ್ಟಿಂಗ್ ನೀವು ಎಷ್ಟು ಕಂಬನ ಹಾಕಿರ್ತೀರ ಸೇಮ್ ಆರ್ಚು ಈ ಕೊನೆವರೆಗೂ ಬರಬೇಕು. ನೋಡಿ ಸೀರೆಯನ್ನು ತಗೊಂಡು ಇದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ ಡಿಸೈನ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಣಿಸ್ತಿದೆಯಾ ನೋಡಿ, ಈ ರೀತಿ ಬಂತು. ಈಗ ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡಿದ್ದಾದ ನಂತರ ನೋಡಿ ಈ ರೀತಿ ಆರ್ಚ್ ಬರುತ್ತೆ. ಇದಾದ ನಂತರ ನಾವು ಇನ್ನೊಂದು ಕಂಬನ ಹಾಕ್ಕೋಬೇಕು. ಸಾರಿ, ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಿದ್ದಾದಮೇಲೆ ಇದನ್ನು 3 ಆರ್ಚ್ ಆದಮೇಲೂ ನಾವು ಇದನ್ನು ಮಾಡ್ಕೋಬೋದು ಕುಚ್ಚು ಹಾಕೋದಕ್ಕೆ. ನಾನು 2 ಆರ್ಚ್ಗೊಂದು ಸತಿ ಕುಚ್ಚನ್ನು ಹಾಕ್ತಿದ್ದೀನಿ. ಈಗ ಇದು <clears throat> ಚೈನನ್ನು ಹಾಕ್ಕೋಬೇಕು. 2, 3, 4, 5. ಐದಾದ ನಂತರ ನೋಡಿ ಅದೆಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಪುನಃ ಇನ್ನೊಂದು ಲಾಕ್ ಮಾಡ್ಕೊಳ್ಳಿ. ಬೇಕಂದರೆ ಮಾಡ್ಕೊಳ್ಳಿ, ಇಲ್ಲ ಒಂದೇ ಲಾಕ್ ಸಾಕಾಗತ್ತೆ. ಇದು ಆರ್ಚಿಗೂ ಮತ್ತು ಕುಚ್ಚಿಗೂ ಮಧ್ಯ ಇದು 2 ಕಂಬ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಈ ರೀತಿ ಮಾಡುವಂಥದ್ದು. ನೋಡಿ ಇನ್ನೂ ಒಂದು ಸತಿ ನಾನು ತೋರಿಸ್ಕೊಡ್ತೀನಿ. ನೋಡಿ ಲಾಂಗ್ ಬೀಡನ್ನು ಹಾಕ್ಕೊಳ್ಳಿ. ಗೊತ್ತಾಗಿಲ್ಲ ಅಂದರೆ ಇನ್ನೂ ಒಂದು ಆರ್ಚ್ ಮಾಡಿ ತೋರಿಸ್ತೀನಿ. ಕೊನೆಯಲ್ಲಿ ನಾನು ಯಾವ ರೀತಿ ಬಂತು ಮತ್ತು ಅದಕ್ಕೆ ಎಷ್ಟು ರೇಟನ್ನು ತಗೋತೀನಿ ಅಂತಲೂ ನೋಡಿ. ಈ ರೀತಿ ಬೀಡನ್ನು ಹಾಕಬೇಕು. ಏನಕ್ಕೆ ಅಂದರೆ ಇದು ಸ್ಲ್ಯಾಂಟಿಂಗ್ ಸೈಡಲ್ಲಿ ಬರೋದ್ರಿಂದ ಆರ್ಚು ನಾವು ನೋಡಿ ಈಗ ಇಲ್ಲಿ ಈ ರೀತಿ ಇಟ್ಕೋಬೇಕು. ಆರ್ಚ್ ಬರೋದ್ರಿಂದ ಲಾಂಗ್ ಬೀಡನ್ನೇ ಹಾಕಬೇಕಾಗತ್ತೆ. ಇಲ್ಲಿ ನೋಡಿ ಈ ರೀತಿ ಸೂಜಿ ಮೇಲೆ ದಾರನ ತಂದು ಇಲ್ಲಿ ಒಂದು ಕಂಬನ ಮಾಡ್ಕೋಬೇಕು. ನೋಡಿ, ಈ ರೀತಿ ಹಾಕಬೇಕು. ನೋಡಿ, ಸೂಜಿ ಮೇಲೆ ದಾರನ ತಂದು ವಿ ಶೇಪಲ್ಲಿ ಇಟ್ಕೊಂಡು ಅಲ್ಲಿ ಲಾಕ್ ಮಾಡಿ, ಲಾಕ್ ಮಾಡಿಕೊಂಡು ನೋಡಿ ಎರಡರಲ್ಲೊಂದು ಮತ್ತು ಇನ್ನೆರಡರಲ್ಲಿ ಒಂದನ್ನು ಮಾಡಿಕೊಂಡು 3 ಚೈನನ್ನು ಹಾಕೊಳ್ಳೋಣ. 1 2 3 3 ಚೈನನ್ನು ಹಾಕ್ಕೊಂಡು ಅಲ್ಲಿಂದ ಒಂದು ಬೀಡು, ರೌಂಡ್ ಬೀಡನ್ನು ಹಾಕ್ಕೊಳ್ಳಿ. ನಾವು ಚೈನ್ ಕಂಬ ಕಂಬಕ್ಕೂ ಹಾಕ್ಬೋದು, ಹೆವಿ ಆಗೋಗುತ್ತೆ, ಫುಲ್ಲು ಬೀಡಾಗತ್ತೆ, ಕೆಲವರು ಇಷ್ಟಪಡಲ್ಲ. ಮತ್ತು ಇನ್ನೊಂದೇನಾಗುತ್ತೆ, ಒಂದೊಂದು ಬೀಡೆಲ್ಲ ಬ್ಲ್ಯಾಕ್ ಆಗಿಬಿಡ್ತವೆ ನೋಡಿ, ಹಾಗಾಗಿ ಜಾಸ್ತಿ ಬೀಡ್ ಹಾಕ್ದೇ ಇರೋದೇ ಒಳ್ಳೆಯದು. ಈ ರೀತಿ ಎರಡರಲ್ಲೊಂದು ನೋಡಿ, ಸೂಜಿ ಮೇಲೆ ದಾರನ ತಗೊಂಡು ಅಲ್ಲಿಂದ ದಾರನ ತಂದು ಎರಡರಲ್ಲೊಂದು ಮತ್ತು ಇನ್ನೆರಡರಲ್ಲಿ ಒಂದನ್ನು ಹಾಕ್ಬಿಟ್ಟು ಪುನಃ ಸೂಜಿ ಮೇಲೆ ದಾರ ತಂದು ಆ ಕಂಬ ಏನು ಮಾಡಿದ್ವಲ್ಲ ಆ ಕಂಬದೊಳಗಡೆಯಿಂದ ಇದನ್ನು ರೆಡಿ ಮಾಡ್ಕೋಬೇಕು. 2 ಕಂಬ ಆಯಿತು. ನೋಡಿ, ಮೂರನೇ ಕಂಬ. ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಬಿಚ್ಚೋಗ್ತಾ ಇರುತ್ತೆ, ನೀಟಾಗಿ ನೋಡ್ಕೊಂಡು ಇಟ್ಕೋಬೇಕು. ನೋಡಿ, ಫಸ್ಟು ಮೂರನೇ ಕಂಬನ ರೆಡಿ ಮಾಡ್ಕೊಳ್ಳೋಣ. ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು, ಪುನಃ ಸೂಜಿ ಮೇಲೆ ದಾರ, ಪುನಃ ತಂದು ಎರಡರಲ್ಲೊಂದು ಎರಡರಲ್ಲೊಂದು. ಎಷ್ಟಾಯಿತು? 1 2 3 4 5 ಆಯಿತು. ಇದು ಆರನೇ ಕಂಬ. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು, ಪುನಃ ಏಳನೇ ಕಂಬ, ಎರಡರಲ್ಲೊಂದು, ಎಂಟನೇ ಕಂಬ. ಇದು ಕಾಣಿಸ್ತಿದೆಯಾ? 8 9, 9 ಕಂಬ ಸಾಕು. ಅಲ್ಲಿಗೆ ಲಾಸ್ಟ್ ಮಾಡೋಣ. ನಾನು ಹೇಳ್ದಂಗೆ ಫಸ್ಟ್ ನೀವು 10 ಕಂಬ ಹಾಕಿದ್ರೆ 10 ಕಂಬನೇ ಹಾಕಬೇಕು. ಕೆಲವರು ಚೈನು ಚಿಕ್ಕದಾಗಿ ಬರುವಂಥದ್ದು, ಹಂಗಾದಾಗ ನೀವು 8 ಚೈನ 8 ಕಂಬ ಹಾಕ್ತೀರಾ, 8 ಕಂಬನೇ ಹಾಕೋಗಿ ಕೊನೆವರೆಗೂ. ನೋಡಿ, ಈಗ ಇದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಲಾಕನ್ನು ಮಾಡುವಂಥದ್ದು.
ನೋಡಿ, ಈಗ ಇಲ್ಲಿ ಲಾಕ್ ಮಾಡಿದೆ, ಪುನಃ ಇನ್ನೊಂದು ಲಾಕ್, ಪುನಃ ಇನ್ನೊಂದು ಆರ್ಚ ಆದಮೇಲೆ ಒಂದು ಸೀರೆಗೆ ಕುಚ್ಚಾಕೋದಕ್ಕೆ 5 ಚೈನು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಬರುತ್ತೆ. ನೀವು ಟ್ರೈ ಮಾಡಿ ಕೊನೆಯಲ್ಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ಫುಲ್ಲು ಸ್ಯಾರಿ ಆದ ನಂತರ. ಮತ್ತು ಇನ್ನೊಂದು ವಿಷಯ, ಇದಕ್ಕೆ ರೇಟ್ ಬಂದು ನಾನು ಫುಲ್ ಆದಮೇಲೆ ಹೇಳ್ತೀನಿ. ಈಗ ಅಂದರೆ ನಿಮಗೆ ಇದಾಗ್ಬೋದು, ಫುಲ್ ಆದಮೇಲೆ ತೋರಿಸಿ ನಾನು ಇದಕ್ಕೆ ರೇಟ್ ಎಷ್ಟು ಅಂತ ಹೇಳ್ತೀನಿ. ಕೊನೆಯಲ್ಲಿ ಹೇಗೆ ಬಂತು ಅಂತ ನೋಡೋಣ.
ಔಟ್ಲುಕ್ ಈ ರೀತಿ ಬಂದಿದೆ. ಎಲ್ಲ ಫಿನಿಶಿಂಗ್ ಆದಮೇಲೆ ನಂತರ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ನಾನು ಚಾರ್ಜ್ ಮಾಡುವಂಥದ್ದು 400 ರೂಪಾಯಿ. ಒಂದು ಗಂಟೆ ಒಳಗಡೆ ಹಾಕ್ಬೋದು, ಅಷ್ಟು ಈಸಿಯಾಗಿದೆ. ತುಂಬ ಡಿಸೈನ್ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಹೇಗಿದೆ ಅಂತ ವಿಡಿಯೋದಲ್ಲಿ ನೋಡಿ, ಫುಲ್ಲು ನೋಡಿ, ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂದಿದೆ ಅಂತೇಳಿ. ಇದು ಒಂದು ಗಂಟೆ ಒಳಗೆ, ನೀವು ಒಂದು ದಿನದೊಳಗೆ ಹಾಕ್ಬೋದು ಬಿಗಿನರ್ಸ್ ಆದ್ರೂ. ತುಂಬ ಈಸಿಯಾಗಿ ತುಂಬ ಬ್ರೈಡಲಾಗಿ ಕಾಣಿಸುವಂಥ ಡಿಸೈನ್. ನಾನು ತಗೊಳ್ಳುವಂಥ ರೇಟ್ 400 ರೂಪಾಯಿ. ನೀವು ಪ್ಲೇಸ್ ಡಿಪೆಂಡ್ಸ್, ಒಂದು 25-50 ರೂಪಾಯಿ ಹೆಚ್ಚು ಕಡಿಮೆ ತಗೋಬೋದು. ನೋಡಿ, ಕೊನೆ ಪಕ್ಷ ಬಿಗಿನರ್ಸ್ ಅಂದರೆ ಒಂದು 350 ತಗೊಂಡ್ರು ಯಾವುದೇ ಲಾಸ್ ಇಲ್ಲ. ಅಂದರೆ ಕೆಲಸನೂ ಅಷ್ಟೇ ಇರುತ್ತೆ. ಬೇಗ ಬೇಗ ಮಾಡೋದ್ರಿಂದ ಬೇಗನೆ ಮುಗಿಯುತ್ತೆ, ಈಸಿಯಾಗಿದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು friends. Thank you for watching.